ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ನಿಮ್ಮ ಮುಂದೆ ಬಂದಿರೋದು ಏನಪ್ಪ ಇವತ್ತು ವಿಷಯ ಅಂದರೆ, ಭೂಮಿ ತಾಯಿಗೆ ಪೂಜೆ ಮಾಡಿ ಕ್ಯಾರೆಟ್ ಬೀಜ ಹಾಕಬೇಕು, ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊಂಡ್ವಿ ಎಲ್ಲನೂ. ಆಮೇಲೆ ಉಳುಮೆ ಮಾಡೋದು ಬಂದರೆ ಈಗ ಏನಪ್ಪ ಅಂದರೆ, ಆಲ್ರೆಡಿ ನಾವು ತಿಪ್ಪೆ ಗೊಬ್ಬರ ಹೊಡೆಸಿ ಮತ್ತು 5 ನೇಗಿಲಲ್ಲಿ ಚೆನ್ನಾಗಿ ಉಳುಮೆ ಮಾಡಿ ಮಟ್ಕೊಂಡಿದ್ದೀವಿ. ರೋಟ್ರಾವೇಟ್ರು ಹೊಡೆಸಿದ್ದೀವಿ. ಈಗ ಟಿಲ್ಲರ್ ಹೊಡೆಸ್ತಾ ಇದ್ದೀವಿ. ಏನಕ್ಕಪ್ಪ ಟಿಲ್ಲರ್ ಹೊಡ್ಸೋದು ಅಂತ ನೀವು ಕೇಳ್ಬೋದು. ಕ್ಯಾರೆಟ್ ಹಾಕೋಕ್ಕೆ ಚೆನ್ನಾಗಿ ಲೂಸ್ ಬಿಡುತ್ತೆ ನೆಲ, ಗಡ್ಡೆಗಳೊಳಗೆ ಏನಾನ ಇದ್ದರೆ ಅಂದ್ಬಿಟ್ಟು ನಾವು ಟಿಲ್ಲರ್ ಹೊಡ್ಸೋದು. ಇನ್ನು ಬೀಜದ ವಿಷಯಕ್ಕೆ ಬಂದರೆ ಟಕ್ಕಿ ಸೀಡ್ಸ್ ಅಂತ ತಂದಿರೋದು. ಟಕ್ಕಿ ಸೀಡ್ಸಲ್ಲಿ 999 ವೆರೈಟಿ ಚೂಸ್ ಮಾಡಿ ತೊಗೊಂಬಂದಿದ್ವಿ. ಬೀಜ ಮಾತ್ರ ಸೂಪರಾಗಿ ಇದೆ. ಇದು ಒಂದು ಎಕರೆಗೆ ಎಷ್ಟಪ್ಪ ಪ್ಯಾಕೆಟ್ ಬೇಕು ಅಂದರೆ 18 ಪ್ಯಾಕೆಟ್ ಬೇಕು, 100 ಗ್ರಾಮ್ಸು. ಮತ್ತು ಈಗ ನಾವು 20 ಪ್ಯಾಕೆಟ್ ತಂದಿದ್ದೀವಿ ಮಳೆಗಾಲ ಅಂದ್ಬಿಟ್ಟು. ಸೊ ಚೆನ್ನಾಗೇ ಇದೆ ಬೀಜ ಅಂತ ನೋಡ್ತಾ ಇರ್ಬೋದು. ಮತ್ತು ನೀಮ್ ಕೇಕ್ ಅಂದ್ಬಿಟ್ಟು ಇದು ಬೇವಿನ ಹಿಂಡಿ ನಾವು 4 ಬ್ಯಾಗ್ ತಂದಿದ್ದೀವಿ, 50 kg bag. ಇದು 1600 ರೂಪಾಯಿ ಒಂದು ಬ್ಯಾಗು. ಸೊ ಅದ್ರ ಜೊತೆಗೆ 2 ಮೂಟೆ DAP ತೊಗೊಂಬಂದಿದ್ದೀವಿ. 2.5 ಎಕರೆ ಬೈಲಿಗೆ ನಾವು ಹಾಕ್ತಾ ಇರೋದು ಈಗ. ಸೊ ಅದರ ಜೊತೆಗೆ ಮೈಕ್ರೋ ನ್ಯೂಟ್ರಿಯನ್ಸು, ಇದು ಬಯೋ ಗೊಬ್ಬರ, ಅದ್ರ ಜೊತೆಗೆ ರೀಜೆಂಟ್ ಅಂದ್ಬಿಟ್ಟು ಇದೊಂದು ಹುಳ ಸೀಮೆಗಳೇನು ತಿನ್ನಬಾರ್ದು ಬೀಜನ ಅಂದ್ಬಿಟ್ಟು ಇದನ್ನೊಂದು ಪ್ಯಾಕೆಟ್ ಆ್ಯಡ್ ಮಾಡಿಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು DAP ಜೊತೆನ ಈ ಗೊಬ್ಬರನ ಕೊಡಬೇಕು. ಇದೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಮಿಕ್ಸ್ ಎಲ್ಲ ಆಯಿತು. ನಮ್ಮ ಅಪ್ಪ ಅಮ್ಮ ನಾವೆಲ್ಲ ಸೇರಿಕೊಂಡು ಮೂಟೆಗಳು ತುಂಬ್ಕೊಂಡೋಗಿ ತೋಟದವ ಹಾಕೇ ಬಿಟ್ರಿ. ತೋಟದವ ಹಾಕಿದ್ಮೇಲೆ ಇನ್ನು ಜನ ಬಂದಿದ್ದಾರೆ. ಏನಕ್ಕಪ್ಪ ಜನ ಬಂದಿರೋದು ಅಂದರೆ ಬೆಡ್ಗಳು ಹಾಕಬೇಕು. ಬೆಡ್ಗಳು ಹಾಕೋದು ಏನಕ್ಕಪ್ಪ ಅಂದರೆ ಚೆನ್ನಾಗಿ ಇಳುವರಿ ಬರುತ್ತೆ ಅಂದ್ಬಿಟ್ಟು ಬೆಡ್ಗಳು ಹಾಕೋದು. ಇವ್ರು ಯಾವ ಊರಿಂದಪ್ಪ ಬೆಡ್ಗಳು ಹಾಕಕ್ಕೆ ಬಂದಿರೋ ಜನ ಅಂದರೆ ತೀರ್ಥಮ್ಮ ಹತ್ರ ರಾಮನ ದೊಡ್ಡಿ ಆ ಪಕ್ಕದಾಗಿರೋರ್ದು. ಇವ್ರದ್ದು ತುಂಬ ಜನ ಟೀಮ್ಸ್ ಇದ್ದಾರೆ, ಅವರೆಲ್ಲ ಬಂದಿದ್ದಾರೆ. ನೋಡಿ, ಇವರು ಬೇವಿನ ಹಿಂಡಿನ DAP ಎಲ್ಲ ಯಾವ ಥರ ಮಿಕ್ಸ್ ಮಾಡಿಕೊಂಡು ಚೆಲ್ಲಬೇಕು ಅಂದ್ಬಿಟ್ಟು ನೋಡಿಸ್ತಾ ಇದ್ದಾರೆ. ಬೇವಿನ ಹಿಂಡಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ತೆಳ್ಳಗೆ, ಯಾಕಂದರೆ ಪೌಡ್ರು ಥರ ಇರುತ್ತೆ, ಅದು ನಮ್ಮ ಲಂಗ್ಸ್ಗೆ ಹೋದರೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಮಿಕ್ಸ್ ಮಾಡ್ಕೊಬೇಕು ಅಂತ ಹೇಳಿದ್ರು. ನೋಡಿ ಯಾವ ಥರ ಬೆಡ್ಗಳಾಗ್ತಾ ಇದ್ದಾರೆ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು. ಎಷ್ಟು ಅಡಿಗೆಪ್ಪ ಈ ಬೆಡ್ ಆಗ್ತಾ ಇರೋದು ಅಂದರೆ ಎಲ್ಲರೂ 8 ಅಡಿಗೆ ಹಾಕ್ತಾ ಇದ್ದಾರೆ, ನಾವು 7 ಅಡಿಗೆ ಹಾಕ್ತಾ ಇದ್ದೀವಿ. ಏನಕ್ಕಪ್ಪ 7 ಅಡಿಗೆ ಹಾಕ್ತಾರೆ, ಚೆನ್ನಾಗಿ ನೀರು ಹಾಯಿಸುತ್ತೆ ಸ್ಪ್ರಿಂಕ್ಲರಿಂದ ಅಂದ್ಬಿಟ್ಟು ನಾವು 7 ಅಡಿಗೆ ಹಾಕ್ತಾ ಇರ್ಬೋದು. ನೀವು ನೋಡ್ತಾ ಇರ್ಬೋದು, ಗೊಬ್ಬರ ಎಲ್ಲ ಚೆಲ್ತಾ ಇದ್ದಾರೆ, ಆ ಕಡೆ ಈ ಕಡೆ ಬೆಡ್ಗಳು ಹಾಕೋರು ಹಾಕ್ತಾ ಇದ್ದಾರೆ, ನೋಡ್ತಾನೆ ಇರಿ. ಇನ್ನು ಬೀಜದ ವಿಷಯಕ್ಕೆ ಬಂದರೆ ಬೀಜನೂ ನೋಡಿಬಿಟ್ರಿ ನೀವು ಯಾವ ಥರ ಇದೆ ಅಂದ್ಬಿಟ್ಟು. ಇನ್ನು ಬೀಜ ಚೆಲ್ಲಬೇಕು, ಯಾವ ಥರ ಚೆಲ್ಲಬೇಕು ಅಂದ್ಬಿಟ್ಟು ನಮ್ಮ ಅರ್ಜುನ್ ಅಣ್ಣನ ಕರ್ಕೊಂಬಂದು ಚೆಲ್ಲಿಸೋಕೆ ಶುರು ಮಾಡಿದ್ರೆ ಒಳ್ಳೆ ಟೈಮ್ ನೋಡಿಬಿಟ್ಟು ಅರ್ಜುನ್ ಅಣ್ಣನು ಬೀಜ ಚೆಲ್ತಾ ಇದ್ದಾರೆ. ಅವರು ಯಾವ ಥರ ಚೆಲ್ತಾರೆ ಅಂದರೆ ಸೂಪರಾಗಿ ಚೆಲ್ತಾರೆ. ಅವ್ರಿಗೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ ಬೀಜ ಚೆಲ್ಲೋದ್ರಲ್ಲಿ. ಆಮೇಲೆ ಬೀಜ ಎಲ್ಲ ಚೆಲ್ಲಿದ್ದಾಯಿತು. 2 ವರ್ಷ ಚೆಲ್ಲಬೇಕು, ಅಡ್ಡ ಉದ್ದ 2 ವರ್ಷ ಚೆಲ್ಲಿದ್ರೇ ಚೆನ್ನಾಗಿ ಬೀಜ ಇದಾಗೋದು ಅಂತ ಹೇಳಿದ್ರು. ಆಮೇಲೆ ಬೀಜ ಮುಳುಗಿಸ್ಬೇಕು, ಯಾವ ಥರ ಮುಳುಗಿಸ್ತಾ ಇದ್ದೀವಿ ಅಂದ್ಬಿಟ್ಟು ಅಲ್ವೇ ಕಟ್ಕೊಂಡು ಬಬ್ಬ ಚುಚ್ಚು ಅಂದ್ಕೊಂಡು ಅವರು ಬೀಜ ಚೆನ್ನಾಗಿ ಮುಳುಗಿಸಿದ್ರು. ನಾವು ಬೀಜ ಮುಳುಗಿಸಿದ ಬೈಲು ಈ ಥರ ಇತ್ತು. ಆಮೇಲೆ ರೆಗ್ಯುಲರ್ ಸ್ಪ್ರಿಂಕ್ಲರ್ ಹಾಕಿ ಇರಿಗೇಷನ್ನು ನಾವು ನೀರು ಹಾಯಿಸ್ಬೇಕು. ನೋಡಿ, ನೀರು ಹಾಯಿಸಿದ್ದೀವಿ ಆಲ್ರೆಡಿ, ಯಾವ ಥರ ಹೋಗ್ತಾ ಇದೆ ನೀರು ಫಾಸ್ಟಾಗಿ ಅಂದ್ಬಿಟ್ಟು ಸ್ಪ್ರಿಂಕ್ಲರಿಂದ ನೋಡ್ತಾ ಇರ್ಬೋದು. ಹಾಗೆ ಸಂಜೆ ಹಾಗೆ ಹೋಯ್ತು, ಸೂರ್ಯ ಭಗವಾನು ನೋಡ್ತಾ ಇರ್ಬೋದು ಮುಳುಗಕ್ಕೆ ಶುರು ಹಾಗೆ ಹೋಯ್ತು. ಈ ವಿಷಯ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ಸೇಮು, ಫಾಲೋ ಮಾಡಿ.